ಹಾಯ್, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾವು ಚಿತ್ರೀಕರಣ ಕಂಪ್ಲೀಟ್ ಮಾಡಿದ್ವಿ, ನಿಮ್ಗೆಲ್ಲ ಗೊತ್ತಿತ್ತು. ಆಲ್ರೆಡಿ ಅದ್ರ ಪಬ್ಲಿಸಿಟಿ ಮಾಡಿದ್ವಿ, ಚಿತ್ರೀಕರಣ ಕಂಪ್ಲೀಟ್ ಆಗಿದೆ ಅಂತ. ಅಂಡ್ ಅಗೇನ್ ಇವತ್ತು ಡಬ್ಬಿಂಗ್ ಮುಕ್ತಾಯ ಆಗಿದೆ ಆಕಾಶ್ ಸ್ಟುಡಿಯೋದಲ್ಲಿ. ಆನಂದ್ ಅವರು ನಮ್ಮ ಇಂಜಿನಿಯರ್, ನನ್ನ ಸುಮಾರು ಸಿನಿಮಾಗಳಿಗೆ ಅವರೇ ಡಬ್ ಮಾಡಿದ್ದಾರೆ. ಅಂಡ್ ಒಂದು ಖುಷಿ ಇದೆ ಅಂದ್ರೆ ಈ ಜಾಗದಲ್ಲಿ ನಮ್ ಡಬ್ಬಿಂಗ್ ಮುಕ್ತಾಯ ಆಗಿರೋದು ಒಂಥರ ಪಾಸಿಟಿವ್ ಎನರ್ಜಿ ನಮ್ಗೆ. ಯಾಕಂದ್ರೆ ಇಲ್ಲಿ ಅಣ್ಣವ್ರಾಗ್ಬೋದು, ವಿಷ್ಣು ಸರ್ ಆಗ್ಬೋದು, ಆಮೇಲೆ ಎಲ್ಲ ನಮ್ಮ ಇಂಡಸ್ಟ್ರಿ ಎಲ್ಲಾ ಕಲಾವಿದರು, ಎಲ್ಲಾ ಆಕ್ಟರ್ಗಳು ಆಲ್ಮೋಸ್ಟ್ ಅಲ್ಲಿ ಡಬ್ಬಿಂಗ್ ಮಾಡಿದ್ದಾರೆ. ಅಂತ ಒಂದು ಜಾಗದಲ್ಲಿ ಇವತ್ತು ನಮ್ಮ ಡಬ್ಬಿಂಗ್ ನ ಫಿನಿಶ್ ಮಾಡಿದೀವಿ. The Rise of Ashoka and Kannada, Tamil, Telugu ಮೂರು ಲ್ಯಾಂಗ್ವೇಜ್ ಅಲ್ಲಿ ಬಿಡುಗಡೆ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದೀವಿ. ಇವತ್ತಿಗೆ ಸಪ್ತಮಿಯವರ ಡಬ್ಬಿಂಗ್ ಅನ್ನ ಮುಗಿಸೋದ್ರ ಮುಖಾಂತರ ನಮ್ಮ ಡಬ್ಬಿಂಗ್ ಮುಕ್ತಾಯ ಆಗ್ತಾ ಇದೆ. ಕನ್ನಡ ಮಾತ್ರ ಮುಕ್ತಾಯ ಆಗ್ತಿದೆ. ಇದಾದ್ಮೇಲೆ ತಮಿಳು, ತೆಲುಗು ಸ್ಟಾರ್ಟ್ ಮಾಡ್ತೀವಿ ಡಬ್ಬಿಂಗು. ಸದ್ಯಕ್ಕಿರೋ ಸುದ್ದಿ ಇಷ್ಟು. ನೀವೇನಾದ್ರು ಪ್ರಶ್ನೆ ಇದ್ರೆ ಪ್ರೊಡ್ಯೂಸರ್ ಇದ್ರೆ ಮಾತಾಡಿ. ಸಪ್ತಮಿ.
ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತಾ ಇದೆ. ಯಾವ್ದೇ ಒಂದ್ ಸಿನಿಮಾ ಸ್ಟಾರ್ಟ್ ಮಾಡಿ ಅದು ಈ ಹಂತಕ್ಕೆ, ಎಸ್ಪೆಷಲಿ ಡಬ್ಬಿಂಗ್ ಮುಗಿಸ್ತಾ, ಯಾಕಂದ್ರೆ ಅದು ಒಂದು ಕಂಪ್ಲೀಟ್ ರೆಸ್ಪಾನ್ಸಿಬಿಲಿಟಿ. ಪ್ರಮೋಷನ್ ಪಕ್ಕಕ್ಕಿಟ್ಟು ಸಿನಿಮಾ ಅಂತ ಬಂದಾಗ ಸಿನಿಮಾ ಒಂದ್ ಕಂಪ್ಲೀಟ್ ರೆಸ್ಪಾನ್ಸಿಬಿಲಿಟಿ ಒಂದ್ ಆಕ್ಟರ್ ಆಗಿ ಮುಗಿಸ್ದಾಗ ತುಂಬಾ ಖುಷಿ ಆಗುತ್ತೆ. ಅಂಡ್ ಅಂಬಿಕಾ ಅನ್ನೋ ಪಾತ್ರ ನನ್ಗೆ ಗೊತ್ತಿರಂಗೆ ತುಂಬಾ ಇಮೋಷನಲ್ ಹೌದು, ಬಟ್ ಅದ್ರ ಜೊತೆ ಒಂದ್ ಈಸಿ ಆಗು ಆಯ್ತು ಆ ಶೂಟಿಂಗ್ ಮಾಡ್ಬೇಕಾದ್ರೆ. ಯಾಕಂದ್ರೆ ಡಬ್ಬಿಂಗ್ ಇವಾಗ ಹೆಂಗೆ ತುಂಬಾ ಸ್ಪಾಟ್ ಅಲ್ಲಿ ಇಂಪ್ರೊವೈಸೇಷನ್ಸ್ ಆಗಿರ್ಬೋದು ಅಥವಾ ಆ ತರ ಅಂಬಿಕಾನ ಪಾತ್ರನೂ ಅಷ್ಟೇ ಅದೇ ತರ ಇಂಪ್ರೊವೈಸ್ ಆಗ್ತಾ ಹೋಗ್ತಾ ಇತ್ತು. ಡೈಲಾಗ್ಸ್ ಏನು ಈ ತರ ಸೆಟ್ ಅಂತ ಡೈಲಾಗ್ಸ್ ತರ ಏನಿಲ್ಲ, ತುಂಬಾ ಫ್ರೀಡಮ್ ಇತ್ತು ಸೆಟ್ ಅಲ್ಲಿ ಆ ಡೈಲಾಗ್ಸ್ ತಗೊಳ್ಬೇಕಾದ್ರೆ, ಮಾತಾಡ್ಬೇಕಾದ್ರೆ ಎಲ್ಲ. ಸೊ ತುಂಬಾ ಈಸಿಯಾಗಿ ಆಗಿದಂತ ಪಾತ್ರ ಅಂಬಿಕಾನ ಪಾತ್ರ. ಅಂಡ್ ತುಂಬಾ ಚೆನ್ನಾಗಿ ತೋರ್ಸಿದ್ದಾರೆ. ನಾನು ಸೆಟ್ ಅಲ್ಲಿ ಅದೇ ಶೂಟಿಂಗ್ ಟೈಮ್ ಅಲ್ಲಿ ಹೇಳ್ತಾ ಇದ್ದೆ, ನನ್ ಕೂದ್ಲು ಸ್ಟ್ರಾಂಡ್ಸ್ಗುನು ಇಷ್ಟ ಆಕ್ಟಿಂಗ್ ಮಾಡ್ಸಿದ್ದಾರೆ ಅಂತ. ಇಲ್ಲಾಂದ್ರೆ ಅಷ್ಟಿಲ್ಲಾಂದ್ರೆ ನನ್ ಕೂದ್ಲುನು ಅಷ್ಟ್ ಆಕ್ಟಿಂಗ್ ಮಾಡಿದ್ದೆ ಸಿನಿಮಾದಲ್ಲಿ. ಸೊ ತುಂಬಾ ಅಂದ್ರೆ ಒಂದು ಡಿಫ್ರೆಂಟ್ ಆಗಿ ಸಪ್ತಮಿನ ಅಂಬಿಕಾ ಪಾತ್ರದಲ್ಲಿ ಎಲ್ರು ನೋಡ್ತೀರಾ. ತುಂಬಾ ಖುಷಿ ಆಗ್ತಾ ಇದೆ ಈ ಸಿನಿಮಾದ ರೈಸ್ ಆಫ್ ಅಶೋಕ ಅಲ್ಲಿ ಅಂಬಿಕಾಗೆ ನಾನು ಒಂದ್ ಪಾತ್ರ ಮಾಡಿ ಒಂದ್ ಭಾಗ ಆಗಿ. ಸೊ ನಾನ್ ಕಾಯ್ತಾ ಇದ್ದೀನಿ ಯಾಕೋ ಯಾಕೋ ಸಾಂಗ್ ಎಸ್ಪೆಷಲಿ. ನಾನ್ ನೋಡಿಲ್ಲ ಇನ್ನು, ಸತೀಶ್ ಅವ್ರು ಅದ್ರ ಬಗ್ಗೆ ತುಂಬಾ ಮಾತಾಡಿದ್ದಾರೆ ಅಂಡ್ ನೋಡಿದವ್ರು ತುಂಬಾ ಮಾತಾಡಿದ್ದಾರೆ ಅದ್ರ ಬಗ್ಗೆ. ಸೊ ಅವ್ರು ನನ್ ಕಾಲ್ ಮಾಡು ಕೂಡ ಹೇಳಿದ್ರು ಸತೀಶ್ ಅವರು ಯಾರ್ಯಾರು ತೋರ್ಸಿದ್ರು. ಸೊ ತುಂಬಾ ನಾನು ಕಾತರದಿಂದ ಕಾಯ್ತಾ ಇದ್ದೀನಿ ಆ ಸಾಂಗ್ ನೋಡಕ್ಕೆ, ನಿಮ್ಗೆ ಎಲ್ರಿಗೂ ತೋರ್ಸಕ್ಕೆ. ಸೊ ಅಷ್ಟೇ ಆಸ್ ಆಫ್ now.
Vardhan ಅವ್ರು.
ನಮಸ್ಕಾರ ಎಲ್ಲರಿಗೂ. ಸತೀಶ್ ಸರ್ ಹೇಳಿದ್ರು, ಸಪ್ತಮಿ ಮೇಡಮ್ ಹೇಳಿದ್ರು, ಶೂಟಿಂಗ್ ಮುಗಿದಿದೆ, ಡಬ್ಬಿಂಗ್ ಮುಗಿಯುತ್ತೆ. ಒಂದ್ 2 ತಿಂಗಳಲ್ಲಿ ನಾವು ರಿಲೀಸಿಗೆ ಬರಬೇಕು ಅಂತ ಅನ್ಕೊಂಡಿದೀವಿ. ಎಲ್ಲ ಒಳ್ಳೇದಾಗ್ತಾ ಇದೆ. ಹಳೇದನ್ನೆಲ್ಲ ಮರೆತು ಹೊಸ ಕಡೆ ಬರ್ತಾ ಇದೀವಿ.
ಸಹಜ. ಆನಂದ್ ಅವರು, ನಿಮ್ಮ ಸಿನಿಮಾ ಹೆಂಗಿದೆ ಅಂತ ನೀವ್ ಹೇಳ್ಬೇಕು, ಮೊದಲ ಪ್ರೇಕ್ಷಕ ನೀವೇ.
ಎಲ್ರಿಗೂ ನಮಸ್ಕಾರ. ಪಿಕ್ಚರ್ ಇವತ್ತವರೆಗೂ ಸತೀಶ್ ಅವ್ರ ಲೈಫಲ್ಲಿ ಬಂದಿಲ್ಲ ಆ ಥರ ಪಿಕ್ಚರ್. ಒಂದು ಒಳ್ಳೆ ಕಾಂಬಿನೇಷನ್, ಒಳ್ಳೆ ಮೆಸೇಜ್ ಇದೆ ಪಿಕ್ಚರಲ್ಲಿ. ನೀವೆಲ್ಲ ನೋಡಿದ್ರೆ ತುಂಬಾ ಖುಷಿ ಪಡ್ತೀರಾ, ಒಳ್ಳೆ ಮೆಸೇಜ್ ಇದೆ. Thank you.
Thank you, ಒಳ್ಳೆ ಮಾತಾಡಿದ್ರಿ. 100% ಇದಕ್ಕೆ ನಾನು ಒಂಥರ ಸ್ಟ್ರಾಂಗ್ ಆಗಿ ಸೀಲ್ ಆಗ್ತೀನಿ. ನನ್ನ ಕರಿಯರ್ ಅಲ್ಲಿ ಬಹುಶಃ ನನ್ನ ಲೈಫ್ ಅಲ್ಲಿ ಯಾಕೆ ಈ ಸಿನಿಮಾನ ನಾನು ಇಷ್ಟೊಂದು ಒದ್ದಾಡ್ಕೊಂಡು ಮಾಡಿದೆ, ಬಿಡದಂಗ್ ಮಾಡಿದೆ, ಗಟ್ಟಿಯಾಗಿ ನಿಂತ್ಕೊಂಡೆ, ಇಲ್ಲ ಈ ಸಿನಿಮಾ ಆಗ್ಲೇಬೇಕು ಅಂತ ಯಾಕೆ ಇಷ್ಟೊಂದು ಫೈಟ್ ಮಾಡಿದೆ ಅಂತ ಬಹುಶಃ ತೆರೆ ಮೇಲೆ ಬಂದಾಗ ನಿಮ್ಗೆಲ್ಲ ಗೊತ್ತಾಗುತ್ತೆ. ಯಾಕೆ ಅವ ಬರ್ತಾನೆ ಹೇಳ್ತಿದ್ರು ನನ್ಗೆ ಪ್ರೊಡ್ಯೂಸರ್, ಸರ್ ಬಿಟ್ಬಿಡಿ, ಮುಂದಕ್ಕೆ ಹೋಗಿ, ಅಯೋಗ್ಯ ಇದೆ ನಿಮ್ಗೆ, ಇನ್ನೊಂದು ಸಿನಿಮಾ ಇದೆ, ಯಾಕೆ ನಮಗೋಸ್ಕರ ಒದ್ದಾಡ್ತಾ ಇದ್ದೀರಾ, ನಮ್ಮ ಹಿಂದ್ಗಡೆ ನಿಂತಿದ್ದೀರಾ, ಬೇಡ ಬಿಟ್ಬಿಡಿ ಸರ್, ಮುಂದಕ್ಕೆ ಹೋಗಿ ಸರ್, ಸಾಕು, ನಿಮ್ ಜೀವನ ನೀವು ನೋಡಿ ಸರ್, ನಾವ್ ಹಂಗ ಕಟ್ಕೋತೀವಿ ಲೈಫ್ನ ಅಂತ. ಬಟ್ ನನಗೆ ಅದನ್ನ ಮಾಡಕ್ಕೆ ನಾನು ರೆಡಿ ಇರಲಿಲ್ಲ. Because ನನ್ನೊಬ್ಬನ ಜೀವನ ನನ್ನ ಲೈಫ್ ಅನ್ನು ನೋಡ್ಕೊಂಡ್ರೆ ಯಾರೋ ಈ ಭೂಮಿ ಮೇಲ್ಗಡೆ ಎಲ್ಲ ಸ್ವಾರ್ಥಿಗಳಾಗ್ಬಿಡ್ತೀವಲ್ಲ, ಎಲ್ಲರದು ಇರುತ್ತಲ್ಲ. ಅಷ್ಟು ಕೋಟಿ ಬಂಡವಾಳ ಹಾಕಿ ಸಿನಿಮಾಗೆ, ಅವ್ರದ್ದು ಫ್ಯಾಮಿಲಿ ಇದೆ, ವಿನೋದ್ ಅವ್ರ ಫ್ಯಾಮಿಲಿ ಇದೆ, ಎಲ್ಲರ ಫ್ಯಾಮಿಲಿಗಳು ಇದೆ, ಆಮೇಲೆ ಎಲ್ಲರ ಎಫರ್ಟ್ ಇದೆ. ವರ್ಷಾನುಗಟ್ಟಲೆ ಗಡ್ಡ ಬಿಟ್ಕೊಂಡು ನಮ್ಮ ಸಿನಿಮಾಗೋಸ್ಕರ ತ್ಯಾಗ ಮಾಡಿದವ್ರು ತುಂಬಾ ಜನ ಇದ್ದಾರೆ ಈ ಸಿನಿಮಾದಲ್ಲಿ. ಗುಂಡಣ್ಣ ಆಗ್ಬೋದು, ಯಶ್ ಶೆಟ್ಟಿ ಆಗ್ಬೋದು, ಸಂಪತ್ ಆಗ್ಬೋದು, ಎಲ್ಲ ಪಾತ್ರಧಾರಿಗಳು ನಮಗೋಸ್ಕರ ಟೈಮ್ ಕೊಟ್ಟು ಡೆಡಿಕೇಶನ್ ಕೊಟ್ಟು ನಮ್ಮ ಸಿನಿಮಾದ ಭಾಗ ಆಗಿದ್ದಾರೆ. ಇವತ್ತೇನು ಅಶೋಕ ರೆಡಿ ಆಗ್ತಾ ಇದೆಯೋ, ಬರೀ ನಮ್ಮಿಂದ ಆಗಿಲ್ಲ, ಅದು ನನ್ನಿಂದ ಆಗಿಲ್ಲ. ನಾನು ನಿಂತ್ಕೊಂಡೆ ಅಷ್ಟೇ, ಎಲ್ಲರೂ ಮಾಡೋಣ ಈ ಸಿನಿಮಾ. ಯಾಕಂದ್ರೆ ಲಾಸ್ಟ್ ಫೈಟ್ ನ ನಾವು 15 ದಿವಸ ಶೂಟ್ ಮಾಡಿದ್ದೀವಿ, ಒಂದೇ ಫೈಟ್ ನ ಫಸ್ಟ್ ಶೆಡ್ಯೂಲ್ ಶೂಟ್ ಮಾಡಿದ್ವಿ. ಆ ಫೈಟ್ ನೋಡಿದಾಗ ನನಗೆ ಅಷ್ಟು ನೆಕ್ಸ್ಟ್ ಲೆವೆಲ್ ಬಂದಿರೋ ಫೈಟ್, ಅಷ್ಟು ಚೆನ್ನಾಗಿರೋ ವಿಜುವಲ್ಸ್ ನ ಹೆಂಗೆ ನಾನು ಬಿಡಕ್ಕಾಗತ್ತೆ ಈ ಸಿನಿಮಾ? ಇಲ್ಲ, ಇದು ಥಿಯೇಟರ್ ಬರಲೇಬೇಕು, ಇದನ್ನ ಜನ ನೋಡ್ಲೇಬೇಕು, ಈ ಸೆಲೆಬ್ರೇಷನ್ ಆಗ್ಬೇಕು. ಆ ಹಟ್ಟದ ಮೇಲೆ ನಿಂತ್ಕೊಂಡು ಇವತ್ತು ನಾನು ಹೇಳಿದ್ದೆ ನಿಮ್ಗೆ ಶೂಟಿಂಗ್ ಹೋಗೋಕ್ಕಿಂತ ಮುಂಚೆ ಎಲ್ಲರಿಗೂ ಮಾತು ಕೊಟ್ಟಿದ್ದೆ, ಬೇಗ ಶೂಟಿಂಗ್ ಕಂಪ್ಲೀಟ್ ಮಾಡ್ತೀನಿ, 30 ದಿವಸ ಶೆಡ್ಯೂಲ್ ಅಂತ. 30 ದಿವಸದಲ್ಲಿ ಶೂಟಿಂಗ್ ಮುಗಿಸಿದೀವಿ. ಯಾಕೆಂದ್ರೆ ಯಾಕೆ ಸಾಧ್ಯ ಆಯ್ತು ಅಂದ್ರೆ 28 ಡೇಸ್ ಅಲ್ಲಿ ಶೂಟಿಂಗ್ ಮುಗಿಸಕ್ಕೆ 30 ಫಸ್ಟ್ ನಾನು ಶೆಡ್ಯೂಲ್ ಹಾಕಿದ್ದು 54 ದಿವಸ ನಮ್ಮ ಡೈರೆಕ್ಟರ್ ಹಾಕಿದ್ದು. ಅದಾದ್ಮೇಲೆ ನಾನು ಹೇಳಿದೆ 54 ದಿವಸ ಮಾಡಕ್ಕಾಗಲ್ಲ, ಕಡಿಮೆ ಮಾಡಿ, ಇನ್ನು ಟೈಟ್ ಮಾಡಿ ನೋಡಿ ಸರ್, ಹೆಂಗ್ ಮಾಡಕ್ಕಾಗತ್ತೆ, ಇಷ್ಟು ದೊಡ್ಡ ದೊಡ್ಡ ಸೀನ್ಗಳಿದೆ, ಇಷ್ಟು ಜನ ಇದಾರೆ, ಯಾವಾಗಲೂ ನೂರಾರು ಜನ ಜೂನಿಯರ್ಸ್ ಇದಾರೆ, ಎಲ್ಲರನ್ನೂ ನೀವು ಹ್ಯಾಂಡಲ್ ಮಾಡಿ ಒಂದು ಶಾರ್ಟ್ ನಿಲ್ಲಿಸೋಷ್ಟರಲ್ಲೇ ಗಂಟೆಗಟ್ಟಲೆ ಟೈಮ್ ಹೋಗ್ಬಿಡುತ್ತೆ, ಪ್ರತಿ ಸೀನಲ್ಲೂ ಜೂನಿಯರ್ಸ್ ಇದಾರೆ, ಹೆಂಗ್ ಮಾಡ್ತೀರಾ ಸರ್ ಅಂತ. ನಾನು ಒಂದೇ ಮಾತು ಹೇಳಿದೆ, ನೋಡ್ರಪ್ಪ, ಬೆಳಗಿನ ಜಾವ 5:30 ಎದ್ದೇಳಿ, ಔಟ್ಡೋರ್ ಇರುತ್ತೆ, 6 ಗಂಟೆಗೆ ಶೂಟಿಂಗ್ ಸ್ಟಾರ್ಟ್ ಮಾಡೋಣ, 6 ಗಂಟೆ ಫಸ್ಟ್ ಶಾಟ್ ತೆಗಿಯೋಣ, ತಿಂಡಿ ಮುಗಿಸೋಕ್ಕಿಂತ ಮುಂಚೆ ಒಂದ್ ಸಣ್ಣ ಸೀಕ್ವೆನ್ಸ್ ಮುಗಿಸ್ಕೋಣ, ಟೈಮ್ ಸೇವ್ ಮಾಡೋಣ. ಅಲ್ಲಿ 10 ಗಂಟೆಗೆ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ರೆ ಹೌದು, ಇನ್ನು 20 ದಿವಸ ಎಕ್ಸ್ಟ್ರಾ ಬೇಕು, 6 ಗಂಟೆಗೆ ಶೂಟಿಂಗ್ ಶುರು ಮಾಡೋಣ. ಪ್ರತಿ ದಿವಸ 6 ಗಂಟೆಗೆ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ, 5 ಗಂಟೆಗೆ ಎದ್ದೇಳ್ತಿದ್ವಿ. ಒಂದ್ ದಿವಸ ಅಂತೂ 24 ಅವರ್ಸ್ ಶೂಟಿಂಗ್ ಮಾಡಿದ್ವಿ. ಅದೇ ಲಾಸ್ಟ್ ಫೈಟ್ ಮತ್ತೆ ಒಂದು ಸೀಕ್ವೆನ್ಸ್ ಇತ್ತು, ಡ್ರೀಮ್ ಸೀಕ್ವೆನ್ಸ್. 24 ಅವರ್ಸ್ ನಿದ್ದೆ ಮಾಡಿಲ್ಲ, ಶೂಟಿಂಗ್ ಮಾಡಿದ್ವಿ. ರಾತ್ರಿ ಆಗಲೂ ನಿದ್ದೆ ಬಿಟ್ಟು ಕೆಲಸ ಮಾಡೋಣ, ಒಂದ್ 30 ದಿವಸ ಕೆಲಸ ಮಾಡೋದಷ್ಟೇ, ನಮ್ಮ ಲೈಫಲ್ಲಿ ಏನು ಆಗ್ಬಿಡಲ್ಲ, ಏನು ಅಂತ ಕಷ್ಟ ಏನಾಗ್ಬಿಡಲ್ಲ, ಇದು ಮಾಡೋಣ ಬನ್ನಿ, ಯಾಕಾಗಲ್ಲ. ಈ ಚಾಲೆಂಜ್ ತಗೊಂಡು ಹೊರಟ್ವಿ, ಮಾಡಿದ್ವಿ. ಆ ಚಾಲೆಂಜ್ ಜೊತೆಗೆ ಆರ್ಟಿಸ್ಟ್ಗಳ ಕೋಪರೇಷನ್ ಬೇಕಲ್ಲ. ನಾನು ಮೇಜರ್ ಕೋಪರೇಷನ್ ಬೇಕಾಗಿತ್ತು ಸಪ್ತಮಿ ಅವ್ರದ್ದು. ನಾನೊಂದು ಲಾಸ್ಟ್ ಒಂದು ಇಂಟರ್ವ್ಯೂನಲ್ಲಿ ಹೇಳಿದ್ದೆ, ಇವ್ರ ಕೋಪರೇಷನ್ ನನ್ಗೆ ಇರಲಿಲ್ಲ ಅಂದ್ರೆ 100% ನಾನು ಅನ್ಕೊಂಡಿರೋ ಶೆಡ್ಯೂಲ್ ಮುಗ್ಸಕ್ ಆಗ್ತಿರಲಿಲ್ಲ. ಯಾಕಂದ್ರೆ 28 ದಿವಸದಲ್ಲಿ 20 ದಿವಸ ಇವ್ರದ್ದು ಶೂಟಿಂಗ್ ಇತ್ತು.
ಆ 20 ದಿವಸ ನಮಗೆ ಹೀರೋಯಿನ್ ರೆಡಿಯಾಗಿ ಅವ್ರದ್ದು ಎಕ್ಸ್ಟೆನ್ಷನ್ ಹಾಕೊಂಡು ಅವ್ರ ಮೇಕಪ್ ಮಾಡ್ಕೊಂಡು, ಯಾಕಂದ್ರೆ ಟೋನೇ ಬೇರೆ ಇತ್ತು, ಅದು ರೆಡಿಯಾಗಿ ಅವ್ರ ಸೆಟ್ ಬರೋಷ್ಟ್ರಲ್ಲಿ ನಮ್ಗೆ ನನ್ನ ಕನ್ಸು ನನಗೆ ಅಲ್ಲೇ ಎಲ್ಲರೂ ಹೇಳ್ತಾರೆ, ಸರ್ ನೀವು ಹೀರೋಯಿನ್ 6 ಗಂಟೆಗೆ ನೀವು ಸೆಟ್ಗೆ ಹೆಂಗ್ ಕರೆಸ್ತೀರಾ ಸರ್, ಪಾಪ ಅವ್ರು ರೆಡಿ ಆಗ್ಬೇಕಲ್ಲ ಸರ್, 6:30ಗೆ ಬಂದು ಹೆಂಗ್ ಸರ್ ಶೂಟಿಂಗ್ ಮಾಡ್ತಾರೆ, ಹೆಂಗಾಗುತ್ತೆ ಸರ್ ಇದು, ಸಾಧ್ಯನೇ ಇದೆ, ಪ್ರಾಕ್ಟಿಕಲ್ ಯೋಚನೆ ಮಾಡಿ ಸರ್ ಅಂತ. ನಾನು ಒಂದೇ ಮಾತು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ, ಸಪ್ತಮಿ ಅವರೇ ನಮ್ಮ ಪರಿಸ್ಥಿತಿ ಹಿಂಗಿದೆ, ನನಗೆ ಶೆಡ್ಯೂಲ್ ಜಾಸ್ತಿ ಎಕ್ಸ್ಟೆಂಡ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಬಜೆಟ್ ದೊಡ್ಡದಿದೆ, ಈಗ ಆಲ್ರೆಡಿ ಬಜೆಟ್ ಇಷ್ಟ ಆಗಿದೆ, ಇದ್ರ ಮೇಲೂ ಇಷ್ಟ ಆಗ್ತಾ ಇದೆ, ಹಂಗಾಗಿ ದಯವಿಟ್ಟು ಕೋಪರೇಟ್ ಮಾಡ್ಬೇಕು ಅಂತ. You can't believe, ನಾನೇನ್ ಸುಳ್ಳು ಹೇಳ್ತಾ ಇಲ್ಲ, ಅವ್ರು ಎದುರುಗಡೆ ಇದಾರೆ ಅಂತ. ಇನ್ನು 10 ವರ್ಷ ಬಿಟ್ಟು ಕೇಳಿದ್ರು ನಾನು ಹೇಳ್ತೀನಿ ಈ ಮಾತನ್ನ, ನಾನು ತುಂಬಾ ಅಪ್ರಿಶಿಯೇಟ್ ಮಾಡ್ತೀನಿ ಅವ್ರನ್ನ. ನಾನು ನೋಡಿರೋ ಬೆಸ್ಟ್ ಹೀರೋಯಿನ್ಗಳಲ್ಲಿ ಅವರು ಒಬ್ರು. ಅಂಡ್ 6 ಗಂಟೆ 6:30ಗೆ ಸೆಟ್ ಅಲ್ಲಿ you can't believe, ಅದು ತುಂಬಾ ಕಷ್ಟ. ರಾತ್ರಿ 10 ಗಂಟೆ ಬಿಟ್ಟು ನಾವು ಕೆಲವು ಸಲ ಅವ್ರು ನಿದ್ದೆ ಮಾಡೋದು ಇಷ್ಟೊತ್ತು 10 ಗಂಟೆ ಬಿಟ್ರೆ ನಾವು ಗುಂಡ್ಲುಪೇಟೆಗೆ ಹೋಗ್ಬೇಕು ಅವ್ರು ಚಾಮರಾಜನಗರದಿಂದ. ಗುಂಡ್ಲುಪೇಟೆಗೆ ಹೋಗಿ ಅವ್ರು ಮಲ್ಕೊಂಡು ರೆಡಿಯಾಗಿ ಬೆಳಿಗ್ಗೆ 4 ಗಂಟೆಗೆ ಎದ್ದು ರೆಡಿಯಾಗಿ ಫ್ರೆಶ್ ಅಪ್ ಆಗಿ ಮೇಕಪ್ ಹಾಕೊಂಡು ಅವ್ರ ಎಕ್ಸ್ಟೆನ್ಷನ್ ಎಲ್ಲ ಹಾಕೊಂಡು 6:30ಗೆ 6 ಗಂಟೆಗೆ ಅಲ್ಲಿ ರೆಡಿ ಇರೋರು. ಅಲ್ಲಿಂದ 3/4 ಅವರ್ ಜರ್ನಿ, 1 ಅವರ್ ಸೆಟ್ ಬರೋಕೆ. ಬರ್ತಿದಂಗೆ ಫಸ್ಟ್ ಹಾಕ್ತಿದ್ವಿ, ತಿಂಡಿ ತಿನ್ನಕ್ಕೂ ಬಿಡ್ತಿರಲ್ಲ ಅವ್ರಿಗೆ. ಆಮೇಲೆ ಬ್ರೇಕ್ ಕೊಡ್ತಿದ್ವಿ. ಒಂದು ಸಲನಾದ್ರೂ ಒಂದು ಬೇಜಾರು, ಒಂದು ಮಾತು ಹೇಳೋದು ನನ್ಗೆ ಇಲ್ಲ ನೆನಪಿದೆ, ನಿಮ್ಗೆ ನೆನಪಿಲ್ಲ ಅನ್ಸ್ತದೆ. ನಾನು ಕೇಳಿದೆ ಅವ್ರಿಗೆ, ಏನೋ ಹೋಟೆಲ್ ಗುಂಡ್ಲುಪೇಟೆನಲ್ಲಿ ತುಂಬಾ ಚೆನ್ನಾಗಿರೋ ಹೋಟೆಲ್ಗಳೆಲ್ಲ ಇಲ್ಲ, ನಿಮ್ಗೆ ಓಕೆನಾ ಈ ತರ ಸಾರ್, ಎಲ್ಲರೂ ಮಲ್ಕೊಳಕ್ ಜಾಗ ಇದ್ರೆ ಸಾಕು ಬಿಡಿ ಸಾರ್ ಅಂತಂದ್ರು. ಯಾವ ವಿಚಾರದಲ್ಲಿ ಪೇಮೆಂಟ್ ವಿಚಾರಕ್ಕೆ ಬನ್ನಿ, ಯಾವತ್ತು ಕರೆ ಮಾಡ್ಬಿಟ್ಟು ನಾನು ಪೇಮೆಂಟ್ ಬಂದಿಲ್ಲ, ನನ್ಗೆ ಇನ್ನೊಂದು ಬಂದಿಲ್ಲ, ಯಾವ ವಿಚಾರಕ್ಕೂ ಬರಲ್ಲ. ಎಲ್ಲ ಮಾಡಿದೀವಿ ಅವ್ರಿಗೆ, ಅವ್ರು ಖುಷಿ ಆಗುತ್ತೆ ನೋಡ್ಕೊಂಡಿದೀವಿ. ಬಟ್ ಏನಂದ್ರೆ ಯಾವ ವಿಚಾರದಲ್ಲೂ ತೊಂದರೆ ಕೊಡ್ದಾನೆ ಒಂದ್ ಮಾತಿನ. ಈಗ ನೋಡಿ, ಪ್ರೆಸ್ ಮೀಟ್ ಆಗ್ಲಿ, ಒಂದ್ ಇದಾಗಿರ್ಲಿ, ಯಾವ್ದೇ ಆಗಿರ್ಲಿ, ನಮ್ ಸಾಂಗ್ಗಳಲ್ಲಾಗಿರ್ಲಿ, ನೀವು ನೋಡಿ ಯಾಕೋ ಯಾಕೋ ಸಾಂಗ್ ನೋಡಿದ್ರೆ ನಿಮಗೆ ಖಂಡಿತವಾಗ್ಲೂ ನಮ್ಮಿಬ್ರು ಕೆಮಿಸ್ಟ್ರಿ ಮತ್ತೆ ನಮ್ಮಿಬ್ರದ್ದು ಒಂದು ಜೋಡಿ ತುಂಬಾ ಇಷ್ಟ ಆಗುತ್ತೆ ನಿಮ್ಗೆ. ಆ ಸ್ಕ್ರೀನ್ ಮೇಲೆ ಆ ಪಾತ್ರ, ಅಂಬಿಕಾ ಮತ್ತೆ ಅಶೋಕ ಅನ್ನೋ ಪಾತ್ರ ತುಂಬಾ ಇಷ್ಟಪಡ್ತೀರಿ ನೀವೆಲ್ಲ. ಅಷ್ಟ್ ಚೆನ್ನಾಗಿ ಮಾಡಿದರೆ. ಇಷ್ಟು ಮಾತುಗಳು ನಾನು ಹೇಳಲೇಬೇಕಾಗಿತ್ತು, because ಇದು ಸಮಯ ಅದು.
Thank you, thank you.
ಅಂಡ್ ತಮಿಳ ತೆಲುಗುನಲ್ಲಿ ಒಂದು ಸಿನಿಮಾ ಮಾಡ್ತಿದ್ದಾರೆ, ಅಲ್ಲೂ ಒಳ್ಳೇದಾಗ್ಲಿ ಅವ್ರಿಗೆ. ಅಂಡ್ ನಮ್ ಕನ್ನಡದಲ್ಲೂ ಅವ್ರು ಬರೀ ಇಷ್ಟೇ ಅಲ್ಲ, ಹತ್ತಾರು ಸಿನಿಮಾಗಳು, ದೊಡ್ಡ ದೊಡ್ಡ ಸಿನಿಮಾಗಳು, ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ಮಾಡ್ಲಿ. ಇಂಥ ಅವರು ಸಿನಿಮಾಗೋಸ್ಕರ ನಿಂತ್ಕೊಳ್ಳುವಂತವ್ರು, ಹಿಂಗೆ ಸಿನಿಮಾಗೆ ಸಪೋರ್ಟ್ ಮಾಡುವಂತವ್ರು ಬೆಳಿಲಿ ನಮ್ಮ ಹೆಣ್ಮಕ್ಳು. ಇವ್ರು ನಿಂತ್ಕೋಬೇಕು, ಇವ್ರು ಬೆಳೆದ್ರೆ ನಾವು ಬೆಳಿತೀವಿ. ಇವ್ರು ಕಾಂತಾರ ಬೆಳೆದಿತ್ತಾನೆ ನಮ್ ಜೊತೆಗೆ ಬಂದು ನಿಂತ್ಕೊಂಡಿತ್ತು ಇವತ್ತು. ಇದೇ ನಮ್ಮ ಹೀರೋಯಿನ್ಗಳು ಬೆಳೆದಿತ್ತಾನೆ ನಿಂತ್ಕೊಂಡಿದ್ ಬಂದಿವತ್ತು. ಇವತ್ತು ನಾವು ಕನ್ನಡ, ತಮಿಳು, ತೆಲುಗು ಮಾಡ್ತಾ ಇರ್ಬೇಕಾದ್ರೆ ತಮಿಳು ತೆಲುಗುನಲ್ಲಿ ಅವ್ರು ನನ್ಗೆ ಅಡ್ವಾಂಟೇಜ್ ಆಗುತ್ತೆ, 100% ಆಗುತ್ತೆ. ಯಾಕೆಂದ್ರೆ ಅವ್ರಿದ್ದಾರೆ ಅಲ್ಲಿ, ಅವ್ರು ಆಲ್ರೆಡಿ ಕಾಂತಾರದಲ್ಲಿ ತಮಿಳು ತೆಲುಗು ಎಸ್ಟಾಬ್ಲಿಷ್ ಆಗಿದ್ದಾರೆ ಅವರು, ಅದೊಂದು ಅಡ್ವಾಂಟೇಜ್ ಆಗುತ್ತೆ. ಎಲ್ಲ ಪ್ಲಾನಿಂಗ್ ಮಾಡಿ ಇವ್ರ ಸಪೋರ್ಟ್ ಜೊತೆಗೆ ಸಿನಿಮಾ ತುಂಬಾ ಚೆನ್ನಾಗಿ ಕಂಪ್ಲೀಟ್ ಆಗಿದೆ. ವರ್ಧನ್ ಅವರು ಎಲ್ಲ ಹೊರಗೆ ಹೊತ್ಕೊಂಡಿದ್ದಾರೆ, ಅದ್ರ ಹಿಂದೆ ಇನ್ನೂ ತುಂಬಾ ಜನ ಇದ್ದಾರೆ ಈ ಹೊರ ಹೊತ್ಕೊಳ್ಳೋದ್ರಲ್ಲಿ. ಅವ್ರಿಗೆಲ್ರಿಗೂ ಸ್ಪೆಷಲ್ thanks. And ಇವತ್ತು ಡಬ್ಬಿಂಗ್ ಮುಕ್ತಾಯ ಆಗಿದೆ, ತುಂಬಾ ಖುಷಿಯಾಗಿ ಹೇಳ್ತಾ ಇದೀವಿ.
ಶೂಟಿಂಗ್ ಮುಗೀತಾ, ಅಶೋಕ ಏನಾಗ್ಬಿಡ್ತದೆ, ಅಶೋಕ ಮುಗಿಸ್ತಾರ, ಅಶೋಕ ಆಗಲ್ವಾ, ಏ ಇನ್ನೇನಾಗುತ್ತೆ ಅಶೋಕ, ಏ ನಿಂತೋಗ್ಬಿಡ್ತಂತೆ, ಏ ಹಂಗಾಗ್ಬಿಡ್ತಂತೆ, ತುಂಬಾ ಜನ ನನ್ ಕಿವಿಗೆ ಬಂದಿದ್ದು. ಅವರೆಲ್ಲರಿಗೂ ಉತ್ತರ ಏನಂತಂದ್ರೆ, ಏನು ಆಗಿಲ್ಲಪ್ಪ, don't worry, ನಿಮ್ಗೂ ಸಿನಿಮಾ ತೋರಿಸ್ತೀವಿ, ನೀವು ಖುಷಿಯಾಗಿ ಎಂಜಾಯ್ ಮಾಡ್ತೀರಾ, ನೀವು ಈ ಸಿನಿಮಾ ಬಗ್ಗೆ ಬರೀತೀರಾ ಅಂತ ನಂಬಿಕೆ ಇದೆ ನನಗೆ. ಅಶೋಕ ಡಬ್ಬಿಂಗ್ ಮುಕ್ತಾಯ ಆಗಿದೆ. ಇಲ್ಲಿಂದ ಪ್ರಮೋಷನ್ ನ ತುಂಬಾ ಜೋರಾಗಿ ಮಾಡ್ತೀವಿ. ಕನ್ನಡಿಗರೆಲ್ಲರೂ ಹೆಮ್ಮೆ ಪಡೋ ಪ್ರಮೋಷನ್ ಮಾಡ್ತೀವಿ. ಕನ್ನಡಿಗರೆಲ್ಲರೂ ಹೆಮ್ಮೆ ಪಡೋ ಒಂದ್ ಸಿನಿಮಾನ ಕೈ ಕೊಡ್ತೀನಿ ನಾನು ಅಂತ ನಾನ್ ಭರವಸೆ ಕೊಡ್ತೀನಿ. Thank you.
ಸಿನಿಮಾಗೆ ಅಂತ ನಿಮ್ ಟ್ಯಾಗ್ ಲೈನ್ ಅಲ್ಲಿ "Not all the battles are fight in the battlefield" ಅಂತ ಅಲ್ವಾ?
ಆಕ್ಚುಲಿ ಅಂತ ಬ್ಯೂಟಿಫುಲ್ ಲೈನ್ ಇದು.
ಅದೇ ಏನಂತ ಬ್ಯಾಟಲ್ ಇತ್ತು ನಿಮ್ಗೆ ಅಂತ?
ಬ್ಯಾಟಲ್ ಅಂದ್ರೆ ಎಲ್ಲಾ ತರ ಕಷ್ಟಗಳನ್ನು ನಾನು ನೋಡ್ಬಿಟ್ಟೆ ನನ್ನ ಲೈಫಲ್ಲಿ. ನನ್ನ ಇಂಡಸ್ಟ್ರಿಗೆ ಬರೋಕೆ ಒಂದು ಕಷ್ಟ ಆಯ್ತು ಗೊತ್ತಾ? ಅಂದ್ರೆ ಒಂದು 10 ವರ್ಷ ಜರ್ನಿ ಇತ್ತು. ಇಂಡಸ್ಟ್ರಿ ಬಂದು ಸಣ್ಣ ಸಣ್ಣ ಪಾತ್ರ ಮಾಡ್ತಾ ಹೆಂಗ್ ಸ್ಟ್ರಗಲ್ ಮಾಡ್ಕೊಂಡ್ ಅಶೋಕ ಒಂದೇ ನನಗೆ ಅಷ್ಟು ಕೊಟ್ಬಿಡ್ತು. ಯಾಕಂದ್ರೆ ಅಷ್ಟು ಚಾಲೆಂಜ್ ಇತ್ತು ನನಗೆ.
ಅದೇ ಸತೀಶ್ ಸರ್ ಇಷ್ಟು ಸಿನಿಮಾ ಮಾಡಿದ್ರು ಈಗ ಅಂತ ಚಾಲೆಂಜ್ ಇದೆ ಅಂತ.
ಅಷ್ಟು ಸಿನಿಮಾಗಳನ್ನ ಒಟ್ಟಿಗೆ ಹಾಕಿದ್ರೆ, ಒಂದ್ ಸೈಡ್ಗೆ ತೂಕ ಹಾಕಿದ್ರೆ ಕಷ್ಟಗಳನ್ನ, ಇದೊಂದೇ ಸಿನಿಮಾ ಕಷ್ಟನ ಒಂದ್ ಕಡೆ ಹಾಕಬಹುದು ಹಿಂಗೆ ಹೆಗಲ್ ಮೇಲೆ. ಅಷ್ಟು ಇತ್ತು. ಆ ಸೆಂಟರ್ ಪಾಯಿಂಟ್ ಅಲ್ಲಿ ನಿಂತ್ಕೋಬೇಕಾಗಿತ್ತು, ಆ ಧೈರ್ಯ ಕೊಡ್ಬೇಕಾಗಿತ್ತಲ್ಲ ಎಲ್ರಿಗೂ. ಅಂದ್ರೆ ಬನ್ನಿ ಈ ಸಿನಿಮಾ ಮಾಡೋಣ, ತಗೊಂಡೋಗೋಣ ಅಂತ. ವರ್ಧನ್ ಅವ್ರ ಲೈಫ್ ಇತ್ತಲ್ಲಿ. ಯಾಕಂದ್ರೆ ಪ್ಯಾಷನೇಟ್ ಪ್ರೊಡ್ಯೂಸರ್ ಯಾವತ್ತುವೆ ಇದಕ್ಕೆ ಹಿಂಗ್ ಆಗ್ತಾ ಇದೆ, 100 ಜನ ಜೂನಿಯರ್ಸ್ ಬೇಕು ಅಲ್ಲಿ ಅಂತಂದ್ರೆ, ಒಂದ್ ದಿವಸ ನಾವು ಒಂದು ಸೀಕ್ವೆನ್ಸ್ ಶೂಟ್ ಮಾಡಿದ್ವಿ, ಅಥವಾ CG extension ಮಾಡ್ತಾ ಇದೀವಿ, ಅದು ಬೇರೆ ವಿಷಯ. ಒಂದು ನಾನು ಹೇಳಿದೆ ಒಂದ್ 250 ಜನ ಬೇಕು ಅಂತಂದೆ, ಒಂದು ಟೆಂಡರ್ ಸೀಕ್ವೆನ್ಸ್ಗೆ, ದೊಡ್ಡ ಸೀಕ್ವೆನ್ಸ್ ಇದು. ಒಂದ್ 250 ಜನ ಬೇಕು ಅಂತಂದಾಗ ಇವ್ರಂದ್ರು, ಸರ್ 250 ಜನ ಇಷ್ಟು ಜಾಗದಲ್ಲಿ ಎಲ್ಲಿ ನಡೀತದೆ, ಸಾಲಲ್ಲ ಸರ್ ಅಂತಂದ್ರು. ಆಯ್ತು ಬಿಡಿ, 250 ಬೇಕು, ನೀವು ಕರ್ಸಿ, ನಿಮ್ಗೆ ಗೊತ್ತಾಗಲ್ಲ ಕರ್ಸಿ ಅಂತಂದೆ ನಾನು. ಸರಿ, ಜೂನಿಯರ್ಸ್ ಬಂದ್ರು, ಶೂಟಿಂಗ್ ಶುರು ಮಾಡ್ತಿದ್ದೆ, ಎಲ್ಲ ಆಯ್ತು, ಬಂದ್ರು, ಟಾಪ್ ಆಂಗಲ್ ಶಾಟ್ ಇಟ್ರು. ಸಮ್ ಟೈಮ್ಸ್ ಅಲ್ಲಿ ಖಾಲಿ ಇತ್ತು. ಆಮೇಲೆ ನಾನು ಇವ್ರು ಬಂದ್ಬಿಟ್ಟು ಹೇಳಿದ್ರು, ಸಾರಿ ಸರ್ ತಪ್ಪಾಯ್ತು ನನ್ನಿಂದ ಅಂತ. ಯಾಕೆ ವರ್ಧನ್ ಅವ್ರೆ, ನೀವ್ 250 ಹೇಳಿದ್ರಿ, ನಾನು 250 ಯಾಕೆ ಇಷ್ಟೊಂದು ಈ ಸಣ್ಣ ಜಾಗಕ್ಕೆ ಅಂತಂದೆ. ಸರ್ ಇಲ್ಲಿಗೆ 500 ಜನ ಬೇಕಾಯ್ತು, ನಾನೇ ತಪ್ಪು ಮಾಡ್ಬಿಟ್ಟೆ ಸರ್ ಅಂತಂದ್ರು. ನೆಕ್ಸ್ಟ್ ಡೇ ಇನ್ನೊಂದು 200 ಜನ ಕರ್ಸಿದ್ರು ಆ ಶಾಟ್ಗೆ. ಹಿಂಗೆ ಇಡೀ ಶೂಟಿಂಗ್ ಬಗ್ಗೆ ಪ್ಯಾಷನೇಟ್ ಆಗಿರೋರ್ ಬಗ್ಗೆ ಸಿನಿಮಾ ಗೆಲ್ಲಬೇಕು, ಬೆಳಿಬೇಕು, ನಮ್ ಕನ್ನಡ ಸಿನಿಮಾ ಮೇಲಕ್ಕೆ ಹೋಗ್ಬೇಕು ಅಂತ ಯೋಚನೆ ಮಾಡೋ ಪ್ರೊಡ್ಯೂಸರ್ ಬಿಟ್ಬಿಟ್ಟು ನಾನು ಹೆಂಗೆ ನಾನು ಮುಂದೆ ಕೊಟ್ಟೋಗ್ಲಿ? ಹಂಗೆ ಈ ಯುದ್ಧಗಳನ್ನೆಲ್ಲ ತಗೊಂಡ್ ಬಂದಿದ್ದಕ್ಕೆ ಇವತ್ತು ಅಶೋಕ ಸಕ್ಸಸ್, ಅಶೋಕ ಇವತ್ತು ಚೆನ್ನಾಗಿರೋ ಸಿನಿಮಾ. ಇವತ್ತು ಆನಂದ್ ಅವ್ರ ಬಾಯೆಲ್ಲ ಮಾತು ಬರುತ್ತೆ ಅಂದ್ರೆ ಆನಂದ್ ಅವ್ರ ಸುಮ್ಮನೆ ಮಾತಾಡಲ್ಲ ಹಂಗೆ ಯಾವ್ದೋ ಸಿನಿಮಾದ ಬಗ್ಗೆ ಅಲ್ವಾ? ಅದ್ ನನಗೆ ತುಂಬಾ, ನಾನು ಆಕ್ಚುಲಿ ಎಕ್ಸೈಟ್ ಆಗಿದ್ದೀನಿ, ನಾನು ತುಂಬಾ ಖುಷಿಯಾಗಿದ್ದೀನಿ. ನಿಮ್ಗೆಲ್ಲ ಸಿನಿಮಾ ತೋರಿಸ್ಬೇಕು, ನಿಮ್ ಬಾಯಿಂದ ನಾ ಕೇಳಿಸ್ಕೋಬೇಕು ಆ ಮಾತನ್ನೆಲ್ಲ ಅಂತ ತುಂಬಾ ಕಾಯ್ತಾ ಇದೀನಿ ನಾನು. ಒಂಚೂರು ರೆಡಿ ಮಾಡ್ಬಿಡ್ತೀವಿ. CG work ತುಂಬಾ ಜಾಸ್ತಿ ಇದೆ.
ಸರ್, ನೀವು ಹೇಳ್ತಾ ಇದ್ರಿ ಒಂದು ಈ ಸಿನಿಮಾಗೋಸ್ಕರ ಅಂದ್ರೆ ನಿಮ್ಮ ಟೀಮು ಹೆಂಗ್ ಡೆಡಿಕೇಟ್ ಆಗಿತ್ತು ಈ ಸಿನಿಮಾ ಮಾಡ್ತು ಅಂತ. ಈಗ ತುಂಬಾ ಚರ್ಚೆ ಆಗ್ತದೆ ಸಿನಿಮಾ ಇಂಡಸ್ಟ್ರಿಯ ಪರಿಸ್ಥಿತಿ ಹೆಂಗಿದೆ ಹೆಂಗಿಲ್ಲ ಅಂತ. ಇದ್ರ ನಡುವೆ ಸಹಜವಾಗಿ ಹೇಳ್ತಾರೆ ಈ ಸ್ಟಾರ್ ಗಳ ಒಂದು ಅಂದ್ರೆ ಸಿನಿಮಾಗೆ ಇನ್ವಾಲ್ವ್ ಆಗುವಂತ ರೀತಿ ಕನ್ನಡದಲ್ಲಿ ಬದಲಾಗ್ಬೇಕು, ಆವಾಗ ಮಾತ್ರ ಸಿನಿಮಾಗಳು ಒಳ್ಳೇದಾಗಕ್ಕೆ ಸಾಧ್ಯ ಅಂತ.
ಇಂಟರ್ಫಿಯರ್ ಆಗೋದ್ ಬೇರೆ, ಇನ್ವಾಲ್ವ್ ಆಗೋದ್ ಬೇರೆ. ಅಂದ್ರೆ ಸಿನಿಮಾಗೆ ನಾನು ಇನ್ವಾಲ್ವ್ ಆಗ್ತೀನಿ, ನಾನು ಅದನ್ನ ಹೇಳ್ತಾ ಇರ್ತೀನಿ. ಅವ್ರು ಇಂಟರ್ಫಿಯರ್ ಆಗೋದ್ ಬೇರೆ. ಈಗ ಚೆನ್ನಾಗ್ ಆಗ್ತಾ ಇದ್ರೆ ನಾವೇನೋ ಕೋಪರೇಟ್ ಮಾಡ್ತಾ ಇರೋದು, ಇಲ್ಲ ಮಧ್ಯೆ ಹೋಗಿ ನಂಗೆ ಮೂಗ್ ತೋರ್ಸೋದು, ಅದನ್ನ ಹಾಳು ಮಾಡೋದು, ಇದು ಬೇರೆ ವಿಷಯ. ಎರಡನೇದು ನಾವ್ ಇನ್ವಾಲ್ವ್ ಆಗೋದು.
ನನಗೆ ಕೈಲಾಶ್ ಖೇರ್ ಅವರು ಒಂದು ಮಾತಾಡಿದ್ರು, ಬಾಂಬೆಗೆ ಹೋಗಿದ್ವಿ ಮಾದೇವ ಸಾಂಗ್ ಆಡ್ಸಕ್ಕೆ, ಅದ್ರ ವಿಡಿಯೋ ಇದೆ ನಿಮ್ಗೆ ಬರುತ್ತೆ ನೆಕ್ಸ್ಟ್. ಅದ್ರಲ್ಲಿ ತುಂಬಾ ಚೆನ್ನಾಗಿ ಮಾತಾಡ, ಅವ್ರು ಎಮೋಷನಲ್ ಆಗ್ಬಿಟ್ರು ಆ ವ್ಯಕ್ತಿ. ಒಂದು 10 ನಿಮಿಷ ಮಾತಾಡೋರು ನಮ್ ಜೊತೆ. ನಾನೇ ಬರ್ದಿರೋ ಹಾಡು ಅಂಡ್ ಟ್ರ್ಯಾಕ್ ನಾನೇ ಹಾಡಿದ್ದೆ. ಕೇಳಿದ್ರು, ಮತ್ತೆ ಹಾಡು ತೋರಿಸ್ತೆ, ನೋಡ್ಲಿ ಅವರು ಇಂಪ್ರೆಸ್ ಆಗ್ಲಿ ಅವರು ಅಂತ ಫಸ್ಟ್ ತೋರಿಸ್ದೆ. ನೋಡ್ಬಿಟ್ಟು ಒಂದು ಮಾತಾಡಿದ್ರು, ನೀವೇ ಬರ್ದಿರೋದ ಅಂತಂದ್ರು. ಹ್ಞೂ ಸರ್. ನೀವೇ ಹಾಡಿರೋದ ಅಂತಂದ್ರು. ಹ್ಞೂ ಸರ್. ಅವ್ರು ಅಲ್ಲಿಂದ ನೀವು ಒಬ್ಬ ಹೀರೋ ಆಗಿ ಇಲ್ಲಿ ತನಕ ಬಂದು ನಿಂತ್ಕೊಂಡು, ನಾನು ಮ್ಯೂಸಿಕ್ ಡೈರೆಕ್ಟರ್ ಪೂರ್ಣ ಎಲ್ಲ ಹೋಗಿದ್ವಿ ಜೊತೆಗೆ, ನಿಮ್ಗೆ ಏನ್ ಅವಶ್ಯಕತೆ ಇತ್ತು ಇಲ್ಲಿ ತನಕ ಬರೋಕೆ ಅಂತ ಕೇಳಿದ್ರು. ಇಲ್ಲ ಸರ್, ಒಂದೊಂದು ಬರಿಬೇಕಾದ್ರೂ ಆ ಎಮೋಷನ್ಸ್ ಹಂಗೆ ಎಮೋಟ್ ಆಗ್ಬೇಕು ಅಂತ ಬರ್ದಿದೀವಿ ಸರ್, ಆ ಅಗ್ರೆಷನ್ ಆ ಕೋಪ ಎಲ್ಲ ಬರ್ಬೇಕು ಸರ್ ಈ ಸಾಂಗ್ ಅಲ್ಲಿ, ಅದನ್ನ ಇಟ್ಕೊಂಡು ಬರ್ದಿದೀವಿ. ನಮ್ಮ ಪೂರ್ಣ ಮಾಡಿಸ್ತಾರೆ, ಬಟ್ ಎಲ್ಲ ಅದು ಮಿಸ್ ಆಗ್ಬಿಟ್ಟು ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ನಮ್ ಜೊತೆ ನಮ್ ಡೈರೆಕ್ಟರ್ ಇಲ್ಲ ಇವತ್ತು, ಬಟ್ ನಾನು ಜವಾಬ್ದಾರಿ ತಗೊಂಡು ಎಲ್ಲ ಕಡೆ ನಿಂತ್ಕೊಳ್ಳೇಬೇಕು, ಅದಕ್ಕೋಸ್ಕರ ಬಂದಿದ್ದೀನಿ ಸರ್ ಅಂತ ಬಾಂಬೆಗೆ ಹೋಗಿ ಆಡ್ಸ್ಕೊಂಡ್ ಬಂದೆ. ಫಾರ್ ಎಕ್ಸಾಂಪಲ್, ಇನ್ವಾಲ್ವ್ಮೆಂಟ್ಗೆ ಇಂಟರ್ಫಿಯರ್ ಆಗೋದು ವ್ಯತ್ಯಾಸ. ಸೈಡಲ್ಲಿ ನಿಂತ್ಕೊಂಡು ನೋಡಿ ಸಪೋರ್ಟ್ ಮಾಡೋದು ಇನ್ವಾಲ್ವ್ಮೆಂಟ್. ಈ ಸಿನಿಮಾ ನಿಂತೋಗ್ತಾ ಇದೆಯಾ, ಇಲ್ಲ ಈ ಸಿನಿಮಾ ಆಗ್ತಾ ಇದೆಯಾ, ಈ ಸಿನಿಮಾ ಬಜೆಟ್ ಕೊರತೆ ಇದೆಯಾ, ಇಲ್ಲ ಈ ಸಾಂಗ್ ಕೊರತೆ ಇದೆಯಾ, ಇದು ನಮ್ ಇನ್ವಾಲ್ವ್ಮೆಂಟ್. ಇಂಟರ್ಫಿಯರ್ ಆಗೋದು ಹೆಂಗೆ ಅಂತಂದ್ರೆ, 10 ಗಂಟೆಗೆ ನಾವು ಬರ್ಬೇಕು ಸ್ಪಾಟ್ಗೆ ಅಂತಂದ್ರೆ 10 ಗಂಟೆಗೆ ಬರದೇ ಇರೋದು ಅದು ತಪ್ಪು. ಒಂದ್ ಸಿನಿಮಾಗೋಸ್ಕರ ಫೈಟ್ ಮಾಡ್ತಿರೋದು ನಾವು ಗೆಲ್ಲಬೇಕು ಅಂತ, ಇಂಡಸ್ಟ್ರಿ ಉಳಿಬೇಕು ಅಂತ ನಮಗೂ ಒಂದಿದೆ. ಯಾಕೆಂದ್ರೆ ಇವತ್ತು ಕನ್ನಡ ಸಿನಿಮಾಗಳು ಬರ್ತಾ ಇಲ್ಲ, ಚೆನ್ನಾಗಿರೋ ಸಿನಿಮಾಗಳು ಬರ್ತಾ ಇಲ್ಲ. ಬೇರೆ ಭಾಷೆ ಸಿನಿಮಾಗಳು ಪೋಸ್ಟ್ ನೋಡಿದಾಗ ಅವರೆಲ್ಲ ಬರೆದು ಆ ಸಿನಿಮಾಗಳ ಬಗ್ಗೆ ಹಾಕಿದಾಗ ನಮ್ಗೆ ಅಸೂಯೆ ಅಲ್ಲ, ನಮಗೂ ಒಂದು ಆಸೆ ಇರುತ್ತಲ್ವಾ, ನಮ್ ಕನ್ನಡ ಸಿನಿಮಾಗಳು ಹಿಂಗ್ ಬೆಳಿಬೇಕು, ನಮಗೂ ಆತರ ಹೆಸರು ಬರ್ಬೇಕು, ನಮ್ಮನ್ನು ಆತರ ನೋಡ್ಬೇಕು ಜನ ಅಂತ ನಮಗೂ ಒಂದು ಆಸೆ ಇರುತ್ತಲ್ವಾ. ಅದೆಲ್ಲ ಮನ್ಸಲ್ಲಿ ಇಟ್ಕೊಂಡು ನನ್ನ ಇಷ್ಟು ವರ್ಷಗಳ ಜರ್ನಿನ ಪಕ್ಕಕ್ಕಿಟ್ಟು ಇನ್ನೊಂದು ಹೊಸ ಸ್ಟೆಪ್ ಹೋಗ್ಬೇಕು ಅಂತಾನೆ ಈ ಸಿನಿಮಾ ಮೇಲೆ ಇಷ್ಟು ಎಫರ್ಟ್ ಹಾಕಿದೀನಿ.
ಆಮೇಲೆ ಒಂದು ಇಂಟರ್ಫೇರ್ ಅಂತ ಕೇಳಿದಕ್ಕೆ ಹೇಳ್ತಾ ಇದೀನಿ, ಇಂಟರ್ಫೇರ್ ಆಗ್ಬೇಕು ಅಂತಿದ್ದಾಗ ನಾವು ಬಿಗಿನಿಂಗ್ ಅಲ್ಲೇನೆ ಇದೊಂದು ಮಾತು ಕೇಳ್ಕೊಂಡಿದ್ವಿ ಸತೀಶ್ ಅನ್ನ, ಸರ್ ಈ ತರ ಇದೆ ಹೊಸ ಡೈರೆಕ್ಟರ್, ಸ್ವಲ್ಪ ಎಲ್ಲಾರು ಹಿಂಗ್ ಮಾತಾಡ್ತಾರೆ, ಆಗದ್ ಬೇಡ ನಮ್ಗೆ ಇಂಟರ್ಫೇರ್ ಆಗೋದು ಅನ್ನೋ ತರ ಕೇಳಿದಾಗ ಅವತ್ ಹೇಳಿದ್ದು ಒಂದ್ ಮಾತು, ನಾನು ಆತರ ಎಲ್ಲ ಅಲ್ಲ, ನೀವು ಮಾಡಿ ನಿಮ್ಗೆ ಏನ್ ಬೇಕು. ಅಲ್ಲಿ ಸೆಟ್ ಅಲ್ಲಿ ಅವತ್ತು ಮಾತು ಕೊಟ್ಮೇಲೆ ಕೊನೆವರ್ಗುನು ಡೈರೆಕ್ಟರ್ಗಾಗ್ಲಿ ಏನಾಗ್ಲಿ ಏನ್ ಬೇಕೋ ಅದನ್ನ ತೆಗೆದು ಕೊಟ್ಬಿಟ್ಟು ಬರ್ತಾ ಇದ್ರೆ ಹೊರತು ಅವರಂತೂ ಯಾವ್ದು ಇಂಟರ್ಫೇರ್ ಆಗಿ ಹಿಂಗ್ ಮಾಡೋಣ ಹಂಗ್ ಮಾಡೋಣ ಅಂತ ಡೈರೆಕ್ಟ್ ಓವರ್ಟೇಕ್ ಮಾಡಿದ್ದಿಲ್ಲ.
ಸರ್
ಸಪ್ತಮಿ ಅವರೇ, ಈ ಒಂದು ಸಿನಿಮಾದಲ್ಲಿ ನಿಮ್ಮ ಪಾತ್ರ ಇನ್ಸೈಟ್ ಸೋರ್ಸ್ ಇಂದ ನನಗೇನ್ ಗೊತ್ತಾಯ್ತು ಅಂದ್ರೆ, ಬಾಲ್ಡ್ ಕ್ಯಾರೆಕ್ಟರ್ ಅನ್ನುವಂಥದ್ದು ಒಂದ್ರಲ್ಲಿ ಕಾಣಿಸ್ಕೊಳ್ತೀರಾ, ತಲೆ ಬೋಳಿಸ್ಕೊಳ್ತೀರಾ ಅಂತ.
ಅದೆಲ್ಲ ಏನೂ ಇಲ್ಲ, ಆತರ ಎಲ್ಲ ಏನಿಲ್ಲ.
ಸರ್ಪ್ರೈಸ್ ಆಗಿ ತೋರ್ಸ್ಬೇಕಂತ ಏನಾರು ಇದೆ
ಸರ್.
ಒಂದ್ ಫ್ಯಾಮಿಲಿ ಸಬ್ಜೆಕ್ಟ್ ಅಂಡ್ ಹೊಸ ಪ್ರೇಮಿಗಳು ನೀವ್ ಹೇಳಿ, ಆ ತರದ್ದೇನೂ ಇಲ್ಲ. ಈಗ ನೀವೇನ್ ಡಬ್ಬಿಂಗ್ ಅಲ್ಲಿ ನೋಡಿದ್ರಲ್ಲ,
ಸಪ್ತಮಿ ನೀವೇ?
ಆತರ
ಅದೇ ಇರೋದು ಸಿನಿಮಾ.
ಅಂದ್ರೆ ಆ ಕ್ಯಾರೆಕ್ಟರ್ ಒಂದ್ ಹಳ್ಳಿ ಹುಡುಗಿ, ಬಟ್ ಅವಳ್ಗೆ ಅವಳದೇ ಆದಂತ ಒಂದ್ ಕೆಲ್ಸ ಇರುತ್ತೆ, ಅವಳದೇ ಆದಂತ ಒಂದ್ ದಿನ ಮಾಡೋಂತ ಒಂದ್ ರುಟೀನ್ ಇರುತ್ತೆ. ಸೊ ಅದ್ರ ಮುಖಾಂತರ ಅವರು ಅವ್ರ ಮನೇಲಿ ಅವಳ್ದೊಂದ್ ಫ್ಯಾಮಿಲಿ ಇರುತ್ತೆ, ಅದಕ್ಕೆ ಅವಳ್ದು ಒಂದ್ ಅವಳ ತಂದೆ ಬಾಂಡಿಂಗ್ ಕೂಡ ಇದೆ. ಅದ್ರ ಜೊತೆ ಅಶೋಕ ಹೇಗೆ ಅಲ್ಲಿ ಅಶೋಕ ಹೇಗ್ ಸಿಗ್ತಾನೆ, ಅಲ್ಲೇನಾಗುತ್ತೆ, ಅದಾದ್ಮೇಲೆ ಒಂದಿಷ್ಟು ಏನು ಸಿನಿಮಾದಲ್ಲಿ ಒಂದಿಷ್ಟು ಫೈಟ್ಸ್, ಅಂದ್ರೆ ಅದ್ ಹೇಳ್ದಂಗೆ ಬ್ಯಾಟಲ್ ಫೀಲ್ಡ್ ಫೈಟ್ಸ್ ಅಲ್ಲ, ಬಟ್ ಬೇರೆ ರೀತಿಯಾದಂತ ಒಂದು ಯುದ್ಧಗಳು ನಡೆಯುತ್ತೆ, ಅದ್ರಲ್ಲಿ ಅವಳು ಹೇಗ್ ನಿಲ್ತಾಳೆ ಅನ್ನೋದು ಕತೆ.
ಎಕ್ಸಾಕ್ಟ್. ಅಂಡ್ ಅವಳು ಪಾತ್ರನೂ ಅಷ್ಟೇನೆ, ತುಂಬಾ ಸಾಧಾರಣವಾದ ಪಾತ್ರ ಅಲ್ಲ, ಅಂದ್ರೆ ತುಂಬಾ ಹೆಣ್ಮಕ್ಳ ಪರವಾಗಿ ನಿಲ್ಲುವಂತ ಪಾತ್ರ, ಎಲ್ಲಾನು ಪ್ರಶ್ನೆ ಮಾಡುವಂತ ಪಾತ್ರ, ಎಲ್ಲದಕ್ಕೂ ಒಪ್ಕೊಂಡು ಓಕೆ ಫೈನ್ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ, ಅದೇ ಜೀವನ, ಆ ತರ ಜೀವನ ಅಲ್ಲ ಅದು, ಹಂಗಿಲ್ಲ ಅವಳು
ಎಲ್ರನ್ನೂ ಪ್ರಶ್ನೆ ಮಾಡ್ತಾಳೆ. ಅಂದ್ರೆ ತಂದೆನೂ ಪ್ರಶ್ನೆ ಮಾಡ್ತಾಳೆ, ಊರವ್ರನ್ನೂ ಪ್ರಶ್ನೆ ಮಾಡ್ತಾಳೆ, ಅಶೋಕನ್ನು ಪ್ರಶ್ನೆ ಮಾಡ್ತಾಳೆ, ಎಲ್ರೂನು ಏನಕ್ಕೆ ಏನಕ್ಕೆ ಈ ತರ ನಡೀತಾ ಇದೆ ಅಂತ ಕೇಳುವಂತ ಒಂದ್ ಪಾತ್ರ.
ಜವಾಬ್ದಾರಿಯುತ.
ಮೇಡಮ್, ಈಗ ಸಹಜವಾಗಿ ಸೋಷಿಯಲ್ ಲೈಫ್ ಅಲ್ಲಿ ಒಂದು ಸವಾಲುಗಳು ಇದ್ದೇ ಇರುತ್ತೆ.
ಹ್ಮ್ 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 ಹ್ಮ್
ಸತೀಶ್ ಸರ್ ಹೇಳಿದ್ರು ಇಂಥ ಚಾಲೆಂಜಿಂಗ್ ಪಾತ್ರ ಎಲ್ಲೂ ಪ್ರಶ್ನೆ ಮಾಡುವಂತ, ಸಪ್ತಮಿ ಗೌಡ ಅವ್ರ ಲೈಫ್ ಅಲ್ಲಿ ತುಂಬಾ ಸೀರಿಯಸ್ ಆಗಿ ಪ್ರಶ್ನೆ ಮಾಡಿದ್ದೆ ಯಾವ್ದು ವಿಚಾರಕ್ಕೆ ಅಂತ ಏನಾದ್ರೂ ನೆನಪಾಗಿ?
ನಾನೆಲ್ಲೂ ಪಬ್ಲಿಕ್ ಅಲ್ಲಿ ಪ್ರಶ್ನೆ ಮಾಡಿಲ್ಲ. ಮಾಡ್ಬೇಕಾಗಿದ್ ಕಡೆ ಯಾವತ್ತಾದ್ರೂ ಖಂಡಿತ ಮಾಡ್ತೀನಿ. ಅದ್ ಒಂದ್ ಟೈಮ್ ಬರುತ್ತೆ ಮಾಡಕ್ಕೆ, ಅವತ್ ಮಾಡ್ತೀನಿ. ಇನ್ನು ಮಾಡಿಲ್ಲ ಪ್ರಾಬ್ಲಮ್.
ಎಸ್, ಪರ್ಟಿಕ್ಯುಲರ್ ಆಗಿ ಅಂಬಿಕಾ ಪಾತ್ರ ಅಂದ್ರೆ ಈಗ ಒಂದು ಹಳ್ಳಿ ಸೊಗಡಿರುವಂತಹ ಪಾತ್ರ, ಅದು ಕೂಡ ಒಂದು ಮೆಸೇಜ್ ಕೂಡ ಇದೆ ಅನ್ನುವಂಥದ್ದು, ಸ್ಟ್ರಾಂಗ್ ಮೆಸೇಜ್ ಇದೆ.
ಹ್ಮ್ ಹ್ಮ್ ಹ್ಮ್
ಏನು ಯಾವ ರೀತಿ ಅದು ಕನೆಕ್ಟ್ ಆಗ್ಬೋದು ಆಡಿಯನ್ಸ್ಗೆ?
ತುಂಬಾ ಚೆನ್ನಾಗ್ ಕನೆಕ್ಟ್ ಆಗುತ್ತೆ. ಅಂದ್ರೆ ಇವಾಗ ಸತೀಶ್ ಅವ್ರು ಹೇಳ್ದಂಗೆನೆ ಅವಳು ತುಂಬಾ ಪ್ರಶ್ನೆಗಳು ಕೇಳ್ತಾಳೆ ಅಂತ. ಸೊ ಆ ಪ್ರಶ್ನೆಗಳನ್ನ ಸುಮ್ನೆ ಅಂದ್ರೆ ನನ್ಗೆ ಯಾಕೆ ಊಟ ಕೊಡ್ತಾ ಇಲ್ಲ ಅನ್ನೋ ಪ್ರಶ್ನೆ ಅಲ್ಲ, ಬೇಸಿಕ್ ಕ್ವೆಶ್ಚನ್ ಅಲ್ಲ ಅವಳು ಕೇಳೋದು. ಒಂದ್ ತುಂಬಾ ಮೆಚೂರ್ ಆಗಿ ಮಾತಾಡೋಂತ ಒಂದ್ ಕ್ಯಾರೆಕ್ಟರ್. ಮತ್ತೆ ಹೆಣ್ಮಕ್ಳಿಗೆ ಅದ್ ರಿಲೇಟ್ ಆಗಂತ ಒಂದ್ ಪ್ರಶ್ನೆಗಳು. ಸಾಕಷ್ಟು ಜನ ಹೆಣ್ಮಕ್ಳಿಗೆ ಈ ಪ್ರಶ್ನೆ ಇರ್ಬೋದು.
ಕರೆಕ್ಟ್.
ಒಂದಿಷ್ಟು ಜನ ಇಂಟ್ರೋವರ್ಟ್ ಇರ್ತಾರೆ, ಅವ್ರು ಅದನ್ ಕೇಳಲ್ಲ, ಹೌದಪ್ಪ ನಮ್ ಜೀವನ ಮದ್ವೆ ಮಾಡ್ಬಿಟ್ರು ನಾವ್ ಹಿಂಗೆ ಅಂತ ತುಂಬಾ ಜನ, ಸಾಕಷ್ಟು ಜನ ಹೆಣ್ಮಕ್ಳು ಇರ್ತಾರೆ.
ಹ್ಮ್ ಹ್ಮ್
ಸೊ ಅಷ್ಟು ಜನಕ್ಕೆ ನಿಂತು ಇವಳು ಆ ಪ್ರಶ್ನೆಗಳನ್ನ ಸಮಾಜಕ್ಕೆ ಕೇಳ್ತಾಳೆ. ಆ ಸಮಾಜನ ನಾವ್ ನಿಂತ್ಕೊಂಡ್ ಸಮಾಜ ನಡೆಸ್ತಾ ಇದೀವಿ ಅಂತ ಯಾರ್ಯಾರು ಮಾತಾಡ್ತಾರಲ್ಲ ಅಂತವ್ರನ್ನೇ ಡೈರೆಕ್ಟ್ ಆಗಿ ಕೇಳ್ತಾಳೆ.
ಎಕ್ಸಾಕ್ಟ್.
ಒಬ್ಬ ಮಹಿಳೆ ಸಮಾಜನ ಒಂದ್ ಸಂದರ್ಭಕ್ಕೆ ಪ್ರಶ್ನೆ ಮಾಡುವಂತಹ ಸಾಧ್ಯತೆಗಳು ತೀರಾ ಸುಲಭ ಅನ್ಸುತ್ತಾ, ಕಷ್ಟ ಅನ್ಸುತ್ತಾ ಮೇಡಮ್?
ಹ್ಮ್ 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 ಇಲ್ಲ, ಅಟ್ this ಟೈಮ್ ಆಫ್ ಇವಾಗ ಬಂದಿರೋ ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಅಥವಾ ಒಂದ್ ಫ್ರೀಡಮ್ ಆಗಿರ್ಬೋದು, ಹೆಣ್ಮಕ್ಳಿಗೆ ಖಂಡಿತ ಪ್ರಶ್ನೆ ಮಾಡ್ಬೋದು.
ನೀವು ಸಾಕಷ್ಟು ಘಟನೆಗಳನ್ನ ನೋಡಿ.
ಬಟ್ ಏನಾಗುತ್ತೆ ಅಂದ್ರೆ ಒಂದ್ ಹೆಣ್ಮಗು ಪ್ರಶ್ನೆ ಮಾಡ್ಬೇಕಾದ್ರೆ ಅದನ್ನ ತಿರ್ಗ್ಸೋದ್ ಬೇರೆ ರೀತಿ ಆಗುತ್ತೆ, ಅದು ಜಾಸ್ತಿ ಆಗುತ್ತೆ ಅಷ್ಟೇ.
ಹ್ಮ್
ಬಟ್ ಕೇಳಕ್ ಆಗಲ್ಲ ಅನ್ನೋ ಸ್ಥಿತಿಲಿ ಇವಾಗ ನಾವ್ ಖಂಡಿತ ಇಲ್ಲ. ಡೆಫಿನೆಟ್ ಆಗಿ ಪ್ರಶ್ನೆ ಮಾಡ್ಬೋದು, ಯಾರಾದ್ರೂ ಬಂದು ಕೇಳ್ಬೋದು. ಆ ತರ ಮೀಡಿಯಂ ಇದೆ ಇವಾಗ ಅವೈಲೇಬಲ್ ಇದೆ.
ಗುಡ್.
ಮೇಡಮ್, ಇನ್ನು ಡೈಲಿಕಾ ಪಾತ್ರದ ಡೈಲಾಗ್ ಫೀಮೇಲ್ ಫ್ಯಾನ್ಸ್ ಏನ್ ನಿಮ್ಗೆ ಆಲ್ಮೋಸ್ಟ್ ಇರೋದು ಈ ಹಿಂದೆ ಸಹ ಆ ಡೈಲಾಗ್ ಗಳನ್ನ ಈಗಲೂ ಸಹ ಗೊತ್ತಿರುವಂತದ್ದು ಟ್ರೆಂಡಿಂಗ್ ನಲ್ಲಿ ಇರ್ತದೆ.
ಹ್ಮ್ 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 ಇದೆ ಇದೆ, ಖಂಡಿತ ಇದೆ.
ಆ ರೀತಿ ಅಂಬಿಕಾ ಪಾತ್ರಕ್ಕೆ ಸೂಕ್ತವಾದಂತಹ ಒಂದಷ್ಟು ಡೈಲಾಗ್ಸ್ ಇದಾವ?
ಅದು ಒಂದ್ ಮೋನೋಲಾಗ್ ಕೂಡ ಇದೆ ಸಿನಿಮಾದಲ್ಲಿ.
ಆ ಮೋನೋಲಾಗ್ I think ತುಂಬಾ ಜನಕ್ಕೆ ಅದು ಇಮೋಷನಲ್ ಮಾಡುತ್ತೆ ಅಂಡ್ ಅದನ್ನ ಅವರು ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂಡು ಹೋಗ್ತಾರೆ ಸಿನಿಮಾದಲ್ಲಿ. ಅದ್ ಸಿನಿಮಾ ಬಿಟ್ಟು ಹೋದಾಗ ಅದು ಅವ್ರ ತಲೆಯಲ್ಲಿ ಉಳ್ಕೊಳತ್ತೆ. ಅದ್ ಬಿಟ್ಟು ಜಾಸ್ತಿ ಮಾತಾಡೋಕ್ಕಿಂತ ಜಾಸ್ತಿ ಇಮೋಟ್ ಮಾಡುವಂತ ಕ್ಯಾರೆಕ್ಟರ್ ಅಂಬಿಕಾ ಅನ್ನೋ ಪಾತ್ರ.
ಒಳ್ಳೊಳ್ಳೆ ಮಾತಿದೆ ಅವ್ರದ್ದು.
ಮಾತಾಡ್ತಾಳೆ.
ಇಲ್ಲ ಇಲ್ಲ, ತುಂಬಾ ತೂಕವಾದ್ದು ಒಳ್ಳೊಳ್ಳೆ ಮಾತಿದೆ ಅವ್ರದ್ದು.
ಹಾ ಹಾ
ನನ್ಗಿಲ್ಲ ಆಕ್ಚುಲಿ ಅಷ್ಟು ಒಳ್ಳೆ ಮಾತು, ಅವ್ರಿಗೆ ಚೆನ್ನಾಗಿದೆ. ಅವ್ರು ಒಳ್ಳೊಳ್ಳೆ ಪ್ರಶ್ನೆ ಇರ್ತಾರೆ, ಏನ್ ದೊಡ್ಡ ದೊಡ್ಡ ಮಾತುಗಳೆಲ್ಲ ಆಡ್ತಾರೆ.
ಹಾ
ಎಜುಕೇಟೆಡ್ ಅವಳು ಕ್ಯಾರೆಕ್ಟರ್.
ಹೌದು,
ಅಶೋಕ ಮತ್ತೆ ಅಂಬಿಕಾ ಇಬ್ರು ಓದ್ಕೊಂಡವ್ರು, ತುಂಬಾ ಚೆನ್ನಾಗಿ ಮಾತಾಡೋರು. ಒನ್ ಮೋರ್ ಥಿಂಗ್ ಏನಂದ್ರೆ, ಸುಮ್ನೆ ಒಂದು ಎಕ್ಸಾಂಪಲ್ ಇವ್ರು ಮಾತಾಡ್ತಾ ಸೇರಿಸ್ತೀನಿ ನಾನು. ಈಗ ನಮ್ ತಾಯಿ ಆಗ್ಲಿ, ಈಗ ನಮ್ಮ ಮನೆಯವರಾಗ್ಲಿ, ಅಥವಾ ನಮ್ಮ ಹೆಣ್ಮಕ್ಳುಗಳಾಗ್ಲಿ, ಮನೆಯಿಂದ ಆಚೆ ತಲೆ ಎತ್ತಿ ನೋಡೇ ಇಲ್ವೇ? ಅಷ್ಟು ಎಷ್ಟ ಹತ್ತಾರು ವರ್ಷಗಳು ನೂರಾರು ವರ್ಷಗಳು ಒಳಗಡೆ ಕೂತ್ಬಿಟ್ರಲ್ವಾ? ಬರೀ ಅಡಿಗೆ ಮಾಡ್ಕೊಂಡು ಹೊಲಕ್ ಹೋಗಿ ಗದ್ದೆಗೆ ಬಂದು ಇದೇ ಲೈಫ್ ಕಳೆದ್ಬಿಟ್ರಲ್ವಾ ಇಡೀ ಜೀವನ. ಅಂದ್ರೆ ಪ್ರಶ್ನೆನೇ ಮಾಡಕ್ ಬಿಡ್ಲೇ ಇಲ್ವೇ ಸಮಾಜ? ಪ್ರಶ್ನೆಗೆ ಅವಕಾಶ ಇಲ್ಲ.
ಮಾಡಿದ್ರೆ ಅವ್ರನ್ನ ಅವ್ರು ಮಾಡಿದ್ರೆ ಅಯ್ಯೋ ಎಷ್ಟು ಮಾತಾಡ್ತಾಳೆ, ತುಂಬಾ ಮಾತಾಡ್ತಾಳೆ ಅನ್ನೋ ಟ್ಯಾಗ್ ಲೈನ್ ಬರ್ತಾ ಇತ್ತು. ಬಟ್ ಇವಾಗ I think
ಸಪ್ರೆಸ್ ಮಾಡ್ಬಿಟ್ರಲ್ಲ. ಆಮೇಲೆ ಈಗ ಬರ್ತಾ ಇದಾರೆ, ಏನ್ ಗೊತ್ತಾ, ಆ ಭಯದಿಂದ ಆಚೆ ಬರ್ಬೇಕು ಅಂತ ಸಾವಿರಾರು ವರ್ಷ ಹಿಡಿತದೆ. ಯಾಕೆಂದ್ರೆ ನಿಮ್ಗೆ ಜೀನ್ಸ್ ಅಲ್ಲಿ ಪಾಸ್ ಆಗಿರುತ್ತೆ ಒಂದ್ ಭಯ. ಒಂದ್ ಫಾರ್ ಎಕ್ಸಾಂಪಲ್, ನಂಗೆ ಗೊತ್ತಿಲ್ಲ, ಈ ನಾಯಿದ ಒಂದ್ ಸೈಕಾಲಜಿ ಇದೆ. ನಾಯಿ ರೋಡ್ ಓಡಾಡ್ಬೇಕಾದ್ರೆ ಈ ಬೈಕ್ ಹೋಗ್ತಾ ಇರ್ಬೇಕಾದ್ರೆ ಬೊಗಳುತ್ತಲ್ಲ, ಯಾವ್ದೇ ಬೈಕ್ ಬಂದ್ರೆ ಅಟ್ಟಿಸ್ಕೊಂಡು ಹೋಗ್ತಾವೆ ನಾಯಿಗಳು, ಕಾರ್ ಬಂದ್ರೆ. ಯಾಕೆ ಅಂತ ನಾನು ತುಂಬಾ ಸಲ ಪ್ರಶ್ನೆ ಇತ್ತು ನನಗೆ, ಯಾಕೆ ಅಟ್ಟಿಸ್ಕೊಂಡು ಹೋಗ್ತೇವೆ, ನಡ್ಕೊಂಡು ಹೋಗೋರು ಏನ್ ಮಾಡಲ್ಲ. ಈ ಬೈಕ್ ಮತ್ತೆ ಕಾರ್ ಹೋಗ್ಬೇಕಾದ್ರೆ ಯಾಕೆ ಅಟ್ಟಿಸ್ಕೊಂಡು ಹೋಗ್ತೇವೆ ಅಂತ ಒಂದ್ ನಾನು ರಿಸರ್ಚ್ ಪ್ರಕಾರ ಒಂದ್ ಏನಂತಂದ್ರೆ, ಅದರ ಹಿಂದಿನ ಯಾವ್ದೋ ಒಂದು 5-6 ಜನರೇಷನ್ ಹಿಂದೆ ಗುದ್ದಿರುವಂತ ಬೈಕು ಅದರ ಮೆಮೊರಿ ಪಾಸ್ ಆಗಿರುತ್ತಂತೆ ಈ ನಾಯಿಗೆ. ಆ ಮೆಮೊರಿ ಪಾಸ್ ಆಗಿ ಪಾಸ್ ಆಗಿ ಪಾಸ್ ಆಗಿ ಅದು ಇದು ಯಾವ್ದೋ ಬೈಕ್ ಹೋಗ್ತಾ ಇದ್ರೆ ಬೊಗಳ್ತಾ ಇರುತ್ತೆ, ಎಲ್ಲಾ ನಾಯಿಗಳು ಬೊಗಳ್ತವೆ. This the psychology. ಎಷ್ಟೋ ವರ್ಷ ನೀವು ಸಪ್ರೆಸ್ ಮಾಡಿ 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 ಆದ್ಮೇಲೆ ಇವತ್ತಿನ ಹೆಣ್ಮಕ್ಳು ಬಂದ್ರು ಅಪ್ಪಂದ್ ಒಂದೇ ಸಲಕ್ಕೆ ಹಿಂಗ್ ನಿಂತ್ಕೊಂಡ್ಬಿಡಿ ಅಂತಂದ್ರೆ ನಿಂತ್ಕೊಳಕ್ ಆಗಲ್ಲ. ಸಮಾಜ ಹಂಗ್ ಮಾಡಿದೆ. ಯಾವುದೇ ತಪ್ಪುಗಳು ಬಂದ್ರು ಫಸ್ಟ್ ಮರ್ಯಾದೆ ವಿಷಯ ಬಂದ್ರೆ, ಗೌರವದ ವಿಷಯ ಬಂದ್ರೆ, ಎಲ್ಲಾ ವಿಷಯಗಳಿಗೂ ಬರೀ ಹೆಣ್ಮಕ್ಳನ್ನ ಬ್ಲೇಮ್ ಮಾಡೋದು, ನಾಟ್ ಗಂಡ್ ಮಕ್ಳು. ಅದನ್ನೇ ಕೇಳೋದು ಅಂಬಿಕಾ. ಆ ಪ್ರಶ್ನೆಗಳೆಲ್ಲವೂ ಸಿನಿಮಾದೊಳಗಡೆ. ಅದು ಅವಾಗ ಅನಿಸ್ತದೆ ಹೆಣ್ಮಕ್ಳಿಗೆ, ಹೌದಲ್ವಾ, ನಾನು ಯಾವತ್ತು ಪ್ರಶ್ನೆ ಮಾಡಿಲ್ಲ, ನನ್ನ ಮನೆ ಒಳಗೆ ಹೆಂಗೆ ಬದುಕ್ಬಿಟ್ಟೆ, ಎಂತ ದುರಂತ ಅಲ್ವಾ ಅದು. ಇದು ನನಗೆ ತುಂಬಾ ನೋವಾಗುತ್ತೆ, ತುಂಬಾ ಸಲ ಗಿಲ್ಟ್ ಆಗುತ್ತೆ. ಯಾಕಂದ್ರೆ ನಮ್ಮ ತಾಯಿ ಒಂದ್ ಸಿನಿಮಾ ಥಿಯೇಟರ್ಗೆ ಹೋಗ್ಲಿಲ್ಲ, ಇಡೀ ಲೈಫ್ ಹಂಗೆ ಕಳೆದ್ಬಿಟ್ಟು. ನನ್ನ ಪ್ರಜ್ಞೆ ಬಂದ್ಮೇಲೆ ಗೊತ್ತಾಯ್ತು ನನಗೆ, ಅಡುಗೆ ಮನೆಯಲ್ಲೇ ನಿನ್ ಲೈಫ್ ಎಲ್ಲ ಕಳೆದ್ಬಿಟ್ಟಲ್ವ ಅಂತ. ಅದು ಪೇಯ್ನು. ಆ ಪೇಯ್ನ್ಗೆ ಉತ್ತರಗಳಾಗಿ ಬರವಣಿಗೆ ಇದೆ. ಅದೆಲ್ಲ ಬ್ಯೂಟಿಫುಲ್ ಆಗಿರುತ್ತೆ, ಆ ಮೆಚುರಿಟಿ ಇರುತ್ತೆ, ಅಂಡ್ ಆ ಸ್ಟ್ರಾಂಗ್ ಆದ ಕ್ಯಾರೆಕ್ಟರ್ ಇರುತ್ತೆ.
ಬೇರೆ ಯಾರು ಇರ್ತಾರೆ?
ಆರ್ಟಿಸ್ಟ್ಗಳು ಈಗಲೇ ರಿವೀಲ್ ಮಾಡಿಲ್ಲ. ಒಂದಂತೂ ತಮಿಳಿಂದ ಒಬ್ಬರಿದ್ದಾರೆ, ಅಂಡ್ ಕನ್ನಡದ ಆರ್ಟಿಸ್ಟ್ಗಳು ತುಂಬಾ ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿದ್ದಾರೆ. ಬಿ ಸುರೇಶ್ ಅವರು ಇದ್ದಾರೆ, ಆಮೇಲೆ ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರು ಇದ್ದಾರೆ, ಸಂಪತ್ ಅವರು ಎಸ್ಪೆಷಲಿ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಸಂಪತ್ತು ಮತ್ತೆ ಗೋಪಾಲ್ ಕೃಷ್ಣ ದೇಶಪಾಂಡೆ, ಬಿ ಸುರೇಶ್ ಅವರು ನೆಕ್ಸ್ಟ್ ಲೆವೆಲ್, ಟಾಪ್ ನಾಚ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಯಶ್ ಶೆಟ್ಟಿ,
ಯಶ್ ಶೆಟ್ಟಿ, ಆಮೇಲೆ ಗುಂಡಣ್ಣ ಅಂತ ಒಬ್ರು ವಯಸ್ಸಾದವರು ಸಖತ ಮಾಡಿದ್ದಾರೆ. ಆತರ ವಯಸ್ಸಾದ ಪಾತ್ರಗಳು ತುಂಬಾ ಸಿಗ್ತವೆ. ಮಕ್ಕಳು, ವಯಸ್ಸಾದವರು, ದೊಡ್ಡವರು, ಇಡೀ ಸಮುದಾಯನ ಕಾಣಿಸ್ತದೆ ನಿಮ್ಗೆ. ಒಂದು ಹೊಸ ಲೋಕ, ಒಂದು ಹೊಸ ಪ್ರಪಂಚನ ಕ್ರಿಯೇಟ್ ಮಾಡಿದೀವಿ. ನೀವು ನೋಡದೇ ಇರುವಂತ, ನೀವು ಕಾಣದೇ ಇರುವಂತ ಒಂದು ಹೊಸ ಪ್ರಪಂಚನ ಕನ್ನಡ ಜನತೆಗೆ ಅರ್ಪಿಸ್ತಾ ಇದೀವಿ.
ರವಿಶಂಕರ್.
Thank you.
ಇನ್ನು ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಿದ್ದಾರೆ, ಅದನ್ನ ಒಂದೊಂದೇ ಒಂದೊಂದೇ ನೆಕ್ಸ್ಟ್ ಇದರಲ್ಲಿ ರಿವೀಲ್ ಮಾಡ್ತಾ ಹೋಗ್ತೀವಿ.